ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳ್ರಿ.
ಹಲೋ.
ಹೇಳ್ರಿ ಹೇಳ್ರಿ.
TATA Ace ಒಂದು ಗಾಡಿ ಕಳಿಸಿದ್ರು.
ಕಳಿಸಿದ್ದು ನೋಡ್ರಿ.
ಮಾಡಲ್ ಎಷ್ಟು ಗಾಡಿ?
13 ಅದ, 2013.
ಓನರು?
ಓನರ್ ಎರಡು ಆಗ್ಯಾವ ನೋಡ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ಮುಗಿದವ್ರೆ, ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
ಹಾಂ.
ಪ್ಲಸ್ ಆಗಿ ಗಾಡಿ ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ರಿ, ಕ್ಯಾಶ್ ಅದ.
ರನ್ನಿಂಗ್ ಎಷ್ಟು ಇದೆ ಗಾಡಿ?
ರನ್ನಿಂಗ್ 1 ಲಕ್ಷ ಅದ ನೋಡಿ.
1 ಲಕ್ಷ ಹೊಡುತ್ತೆ.
ಹಾಂ.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜನ್ ಎಲ್ಲ ಗುಡ್ ಕಂಡೀಷನ್ ಅದ ರೀ, ಏನು ಪ್ರಾಬ್ಲಮ್ ಇಲ್ಲ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಮೈಲೇಜ್ ಬರ್ತಾರೆ, ಒಂದು 15 ಬರ್ತದೆ ನೋಡಿ.
ಒಂದು 15 ಕೊಡುತ್ತೆ.
ಹಾಂ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ರೀ.
ರೀಪೇಂಟ್ ಆಗಿದೆ ಗಾಡಿ ಇದು?
ಹಾಂ, ರೀಪೇಂಟ್ ಆಗ್ಯದ ನೋಡ್ರಿ, ಎಲ್ಲ ಪಾಸಿಂಗ್ಸ್ ಎಲ್ಲ ಎಲ್ಲ ರೀಪೇಂಟ್ ಮಾಡಿಸಿ.
ಎಲ್ಲ ರೀಪೇಂಟ್ ಮಾಡಿಸಿದಾರ?
ಹಾಂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು ಬರ್ತಾರೆ 15, 16.
15 ಹದಿನಾರು ಬರುತ್ತೆ.
ಹಾಂ.
ಎಲ್ಲೈತೆ ಲೊಕೇಶನ್ ಗಾಡಿ?
ಗುಲ್ಬರ್ಗ ನೋಡ್ರಿ, ಸಿಟಿ.
ಗುಲ್ಬರ್ಗ ಸಿಟಿ?
ಹಾಂ.
ಅಲ್ಲಿ ಲೋಕಲ್?
ಹಾಂ.
ಅಲ್ಲಿ ಲೋಕಲ್ ಇರೋದು?
ಹೌದೌದು ಸರ್, ಲೋಕಲ್, ಗುಲ್ಬರ್ಗ ಲೋಕಲ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
1.80 ಹೇಳ್ತೀವಿ, 1.70ಕ್ಕಾದ್ರೆ ಮಾಡಿಸ್ಬಿಡ್ ಕೊಟ್ಬಿಡ್ತೀವಿ ನೋಡಿ.
ಈಗ 1.80 ಹೇಳ್ತಿದ್ರೆ?
1.70 ಆದ್ರೆ ಲಾಸ್ಟ್ ಕೊಟ್ಬಿಡ್ತೀವಿ.
1.70 ಕೊಡ್ತೀರಾ?
ಹಾಂ, 1.70ಕ್ಕೆಲ್ಲ ಪೇಪರ್ ಮಾಡಿಸ್ಕೊಡ್ತೀವಿ. ಎಲ್ಲ ನಾಲ್ಕು ಸೀಲ್ ಟೈರ್ ಇದಾವ.
ಹಾಂ ಹಾಂ ಹಾಂ
ಹಾಂ, ಹೊಸ ಹೊಸ, ಹಾಂ, ಹೊಸ ಟೈರ್ ಇದಾವೆ ಎಲ್ಲ ನಾಲ್ಕು ನಾಲ್ಕು.
ನೀವು ಅಷ್ಟೇ ಹೇಳ್ತಿದ್ದೀರಾ?
ಹೌದೌದು, ನೀವು ಎಲ್ಲ ಹೊಸ ಟೈರ್.
2000 ಎಷ್ಟು ಮಾಡಲ್ ಗಾಡಿ ಇದು?
2013 ಅದು.
13 ಮಾಡಲು, 1.70 ಫೈನಲ್.
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 1.70ಕ್ಕೆ ಗಾಡಿ ಕೊಡಿ.
ಹಾಂ, ಸರಿ.
Thank you.